ನಮಸ್ಕಾರ, ಕಲಬುರಗಿ ರೌಂಡಪ್ಗೆ ಸ್ವಾಗತ. ನಾನು ಶುಭಾ ಎಂಪಾಲ್. ಬನ್ನಿ ಕ್ವಿಕ್ ಆಗಿ ನೋಡೋಣ ಇವತ್ತಿನ ಪ್ರಮುಖ ಸುದ್ದಿಗಳನ್ನು. ಕೊತ್ತಲ ಬಸವೇಶ್ವರ ಭಾರತೀಯ ಶಿಕ್ಷಣ ಸಮಿತಿಯ ಅಧ್ಯಕ್ಷ ಸದಾಶಿವ ಸ್ವಾಮೀಜಿ ಅನಾರೋಗ್ಯ ಸಮಸ್ಯೆಯಿಂದಾಗಿ ಕಲಬುರಗಿ ನಗರದ ಖಾಸಗಿ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಮಂಗಳವಾರ ಇಡೀ ದಿನ ಕಾರ್ಯಕ್ರಮಗಳಲ್ಲಿ ತೊಡಗಿಕೊಂಡಿದ್ದರು. ರಾತ್ರಿ ಏಕಾಏಕಿ ಆರೋಗ್ಯದಲ್ಲಿ ಏರುಪೇರಾಯಿತು. ರಾತ್ರಿ 9ರ ಸುಮಾರಿಗೆ ದೇವಾಲಯದ ಭಕ್ತರು ಕಲಬುರಗಿ ನಗರದ ಖಾಸಗಿ ಆಸ್ಪತ್ರೆಗೆ ದಾಖಲಿಸಿದರು. ತಪಾಸಣೆ ಮಾಡಿದ ವೈದ್ಯರು ಸ್ವಾಮೀಜಿಗೆ ಬ್ರೈನ್ ಹ್ಯಾಮರೇಜ್ ಆಗಿರುವುದಾಗಿ ಹೇಳಿದ್ದಾರೆ ಎಂದು ಭಕ್ತರು ತಿಳಿಸಿದ್ದಾರೆ. ಆಳಂದ್ ತಾಲೂಕಿನ ಬೋಧನಾ ಗ್ರಾಮದಲ್ಲಿ ರಾತ್ರಿ 6 ಮನೆಗಳಿಗೆ ಕನ್ನ ಹಾಕಿದ ಕಳ್ಳರು ಮನೆಯಲ್ಲಿನ ಸಾಮಗ್ರಿಗಳನ್ನು ಚಲ್ಲಾಪಿಲ್ಲಿಯಾಗಿ ಎಸೆದು ಒಂದು ಮನೆಯಲ್ಲಿ ಚಿನ್ನಾಭರಣಗಳನ್ನು ಕದ್ದಿದ್ದಾರೆ. ಬೀಗ ಹಾಕಿದ ಮನೆಗಳನ್ನೇ ಟಾರ್ಗೆಟ್ ಮಾಡಿದ ಖದೀಮರು ಗ್ರಾಮದ ಬಸವರಾಜ್ ಧೂಳಪ್ಪ ಬಿರಾದರ್ ಅವರ ಮನೆಯ ತಿಜೋರಿಯಲ್ಲಿ ಇರಿಸಿದ 4.87 ಲಕ್ಷ ಮೌಲ್ಯದ ಚಿನ್ನಾಭರಣ ಕಳುವಾಗಿದೆ. ಬೆಂಗಳೂರಿಗೆ ವಲಸೆ ಹೋದ 5 ಮಂದಿಯ ಮನೆಗಳ ಬೀಗ ಸಹ ಮುರಿಯಲಾಗಿದೆ. ಆದರೆ ಯಾವುದೇ ಸ್ವತ್ತುಗಳು ಕಳುವಾಗಿಲ್ಲ ಎಂದು ಪೊಲೀಸರು ತಿಳಿಸಿದ್ದಾರೆ. ರಾಜ್ಯ ಕಾಂಗ್ರೆಸ್ ಸರ್ಕಾರ ಭ್ರಷ್ಟಾಚಾರದಲ್ಲಿ ಮುಳುಗಿ ಹೋಗಿದೆ. ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದು 18 ತಿಂಗಳು ಆಯಿತು, ರಾಜ್ಯದಲ್ಲಿ ಒಂದೇ ಒಂದು ಅಭಿವೃದ್ಧಿ ಕೆಲಸ ಆಗಿಲ್ಲ ಎಂದು ವಿಧಾನ ಪರಿಷತ್ ವಿಪಕ್ಷ ನಾಯಕ ಛಲವಾದಿ ನಾರಾಯಣಸ್ವಾಮಿ ಅವರು ಕಲಬುರಗಿಯಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿ ಆರೋಪಿಸಿದ್ದಾರೆ.
ಕಟ್ಟಾಗಿದ ತಕ್ಷಣ it is tax paid like tax ಕಟ್ಟಿದಂಗೆ ಅದು. ಅವನಿಗೆ ತಿನ್ನಕ್ಕಿರೋದಿಲ್ಲ, ಆದರೆ ಅವನು ಟ್ಯಾಕ್ಸ್ ಕಟ್ಟಿದ್ದಾಯಿತು. ಟ್ಯಾಕ್ಸ್ ಕಟ್ಟಿದ್ದು ಒಂದು ಸಾರಿ ಆದಮೇಲೆ ಅದು ಇದರಲ್ಲಿ ಬರುತ್ತೆ, ನೀವು BPL ಇರೋದಿಲ್ಲ, APL transfer ಆಗ್ತದೆ. ಅವನಿಗೆ ವಂಚನೆ ಆಯಿತು. ಪರಿಶೀಲನೆ ಮಾಡಬೇಕಲ್ಲ, ಇದು ಮೊದಲು ಒಂದು ಆದೇಶ ಮಾಡಬೇಕಾಗಿತ್ತು ಸರ್ಕಾರ. ಯಾರ್ಯಾರು BPL ಇದ್ದೀರಿ, ಯಾರು ಟ್ಯಾಕ್ಸ್ ಕಟ್ತಿದ್ದೀರಿ, ಯಾವ ರೀತಿಯ ಟ್ಯಾಕ್ಸ್ ಕಟ್ತಿದ್ದೀರಿ, ನಿಮ್ಮನ್ನು APLಗೆ ನಾವು ಟ್ರಾನ್ಸ್ಫರ್ ಮಾಡಬೇಕಾಗತ್ತೆ ಅಥವಾ ನಿಮ್ಮ BPLನ ರದ್ದು ಮಾಡಬೇಕಾಗತ್ತೆ, ಇದನ್ನು ನೀವು ಒರಿಜಿನಲ್ ಆಗಿ ಅಪ್ಲಿಕೇಶನ್ ಹಾಕೊಳ್ಳಿ ಅಂತೇಳಿ ಕೊಡಬೇಕಾಗಿತ್ತು. ನೀವೇ ಹೋಗಿ ಕ್ಯಾನ್ಸಲ್ ಮಾಡೋದು. ಈಗ ಎಲ್ಲರದ್ದು BPL ತೆಗೆದುಬಿಟ್ರಿ, ತಿರುಗೊಂದು ಆದೇಶ ಹೊರಡಿಸಿದ್ದೀರಿ ನೆನ್ನೆ. ಯಾರಿಗಾದರೂ BPL ಹೊರಟೋಗಿದ್ರೆ ಈಗೊಂದು ಅರ್ಜಿ ಕೊಡಿ, ಪರಿಶೀಲನೆ ಮಾಡ್ತೀವಿ. ಇನ್ನು ಅವರು ಅರ್ಜಿ ಕೊಡಬೇಕು, ಪರಿಶೀಲನೆ ಮಾಡಬೇಕು, ಆಫೀಸರ್ ಬರಬೇಕು, ಮನೆ ಹತ್ರ ಚೆಕ್ ಮಾಡಬೇಕು, ನಿಮ್ಮ ಎಲ್ಲ ವ್ಯವಹಾರಗಳನ್ನು ಕೇಳಬೇಕು. ಅದಾದಮೇಲೆ ನೀವು ಹೊಸ ಅರ್ಜಿ ಕೊಡಬೇಕು, ಆಮೇಲೆ ಒಂದು 5-6 ಸಾವಿರ ರೂಪಾಯಿ ಖರ್ಚು ಮಾಡಿ ಒಂದು ಕಾರ್ಡ್ ತಗೋಬೇಕು. ಅಂದರೆ ಇದು ಒಂದು ರೀತಿಯ ವಸೂಲಿ ಅಲ್ವೇ? ಇಂಥ ಇಷ್ಟು ತೊಂದರೆಯನ್ನು ಜನರಿಗೆ ಕೊಡಬಾರ್ದಾಗಿತ್ತು. ಯಾಕೆಂದರೆ ಇದು ಹಿಂದಿನ ಕಾಲ ಅಲ್ಲ.
ಇವತ್ತೆಲ್ಲ ಆನ್ಲೈನಲ್ಲಿ ನಡೆಯತಕ್ಕಂಥ ವ್ಯವಹಾರಗಳಿದೆ. ಇದು ಈ ಸರ್ಕಾರಕ್ಕೆ ಜನರನ್ನ ತೊಂದರೆಗೆ ಸಿಕ್ಕಿಸ್ತಕ್ಕಂಥ ಯೋಚನೆಗಳೇ ಬರ್ತವೆ ಹೊರತು ಆ ಪರಿಹಾರಗಳನ್ನು ಕಂಡುಹಿಡಿತಕ್ಕಂಥದ್ದನ್ನು ಮಾಡ್ತಾ ಇಲ್ಲ. ಆದ್ದರಿಂದ ವಿಶೇಷ ಗಮನವನ್ನು ಈ BPL APL ಕಾರ್ಡ್ಗಳಿಗೆ ಕೊಡಬೇಕು. ನಾನು ಹೇಳ್ತಕ್ಕಂಥದ್ದು, ನೀವು BPL APLಗೆ ಟ್ರಾನ್ಸ್ಫರ್ ಮಾಡಿ, ನಮ್ಗೆ ಚಿಂತೆ ಇಲ್ಲ. ಯಾವಾಗ APLಗೆ ಒಬ್ಬ ವ್ಯಕ್ತಿ BPL ಸೇರ್ಬೇಕಂದ್ರೆ ಅವನ ಜೀವನ ಗುಣಮಟ್ಟ ಹೆಚ್ಚಿರಬೇಕು. ಅವನು ಇನ್ನೂ ಅಲ್ಲೇ ಇದ್ದಾನೆ, ಬಟ್ ಅವನನ್ನು ಮಾತ್ರ ನೀವು ಎತ್ತರಕ್ಕೆ ಕಳಿಸ್ತೀರಿ ಅಂತಂತಂದ್ರೆ ಕೊಡಿ ಅವನಿಗೆಲ್ಲ ಸವಲತ್ತು ಕೊಟ್ಟು, ಇವತ್ತಿಂದ ನೀನು BPL ಇಲ್ಲಿ ಇರೋಕೆ ಯೋಗ್ಯನಲ್ಲಪ್ಪ, ಎಲ್ಲ ರೀತಿಯಲ್ಲೂ ನೀನು ಸಬಲನಾಗಿದೆಯಾ, ನಡಿ APLಗೆ ಅಂತ ಕಳಿಸಿ, ನಮ್ದೇನು ತೊಂದರೆ ಇಲ್ಲ. ಆದರೆ ಅವನ ಪರಿಸ್ಥಿತಿ ಬದಲಾಗಿಲ್ಲ, ಆದರೆ ನೀವು ಕಾರ್ಡ್ಗಳನ್ನು ಕಿತ್ಕೊಳ್ಳೋದು ಸರಿಯಲ್ಲ.
ಕಲಬುರಗಿ APMC ಮಾರುಕಟ್ಟೆಯಲ್ಲಿ ರೈತರ ಮಳಿಗೆಗೂ ಹೆಚ್ಚಾಗಿ ಬೇರೆ ಮಳಿಗೆಗಳನ್ನು ಸ್ಥಾಪನೆ ಮಾಡಲಾಗಿದ್ದು, ಕೃಷಿಯೇತರ ಮಳಿಗೆಗಳನ್ನು ತೆರವುಗೊಳಿಸುವಂತೆ ಒತ್ತಾಯಿಸಿ ಪ್ರತಿಭಟನೆ ನಡೆಸಲಾಯಿತು.
ತಮಗೆಲ್ಲ ಗೊತ್ತಿದ್ದಂತೆ ನಾನು ಎಲ್ಲ ವರ್ತಕರಲ್ಲಿ ಕೂಡ ನಾನು ತಿಳಿಸಿದ್ದೀನಿ. ಸುದ್ದಿ ಮಾಧ್ಯಮದ ಮೂಲಕ ಏನು ತಿಳಿದ್ರು ಅಂತಂದ್ರೆ, ಅವರು ಡಿಸೆಂಬರ್ 30ರ ಒಳಗಡೆ ಖಾಲಿ ಮಾಡಿಕೊಳ್ಳದೇ ಇದ್ರೆ ನಾವು ನಮ್ಮ ಕಾನೂನಿನ ಪ್ರಕಾರ ಅವರಿಗೆ ಅನಿವಾರ್ಯವಾಗಿ ಏನು ಅಲ್ಲಿ ಹಾನಿ ಲಾಭ ಪ್ರಶ್ನೆ ಬರೋದಿಲ್ಲ, ನಮ್ಮ ಕಾಯ್ದೆಯ ಪ್ರಕಾರ ನಾವು ಅವರನ್ನು ತೆರವುಗೊಳಿಸ್ತೀವಿ ಅಂತ ಹೇಳಿ ತಮ್ಮ ಮುಂದೆ ಬಯಸುತ್ತೇನೆ. ಹಾಗೆ ಇದು ಕಲಬುರಗಿ ಒಂದು ಶರಣರು ಸಂತರ ನಾಡು. ಇಲ್ಲಿ ನಾವು ಏನು ಒಂದು ಹಿಂಸೆ ಅಥವಾ ಒಂದು ಮನಸ್ಸಿಗೆ ನೋವಾಗುವಂತಹ ವರ್ತನೆಗಳನ್ನು ನಮ್ಮ ವರ್ತಕರು ಮಾಡೋದು ಬೇಡ. ಅವರಿಗೂ ಕೂಡ ಅವಕಾಶ ಕೊಟ್ಟಿದ್ದಿದೆ. ನಮ್ಮೆಲ್ಲರ ಏನು ರೈತ ಪರ ಸಂಘಟನೆಗಳಿರಲಿ, ರೈತರಿರಲಿ, ನಮ್ಮ ಕಾಯ್ದೆಯ ಒಂದು ಏನು ಅದಕ್ಕೇನಂತೀವಿ ನಾವು ಮೋಟೋ, ನಮ್ಮ ಉದ್ದೇಶ ಏನಿದೆ, ಕೃಷಿ ಉತ್ಪನ್ನ ಚಟುವಟಿಕೆಗಳು ನಡೀಬೇಕು. ಅದಕ್ಕೆ ನಮ್ಮ ವರ್ತಕ ಬಂಧುಗಳಲ್ಲಿ ಯಾರು ಬಾಡಿಗೆ ಕೊಟ್ಟಿದ್ದಾರೆ ಅವರಲ್ಲಿ ಈ ಮೂಲಕ ನಾನು ಕೂಡ ಮನವಿ ಮಾಡ್ಕೊಳ್ತೇನೆ. ಅವರು ಇನ್ನೂ ಇದಕ್ಕೆ ಏನು ಒಂದು ಬೇರೆ ರೀತಿಯ ಒಂದು ತಿರುವು ಪಡೆದುಕೊಳ್ಳೋದಕ್ಕಿಂತ ಮುಂಚಿತವಾಗಿ ಅವರು ತಮ್ಮ ತಮ್ಮ ವ್ಯವಹಾರಗಳನ್ನು ನಮ್ಮ ಮಾರುಕಟ್ಟೆ ಪ್ರಾಂಗಣವನ್ನು ಬಿಟ್ಟು ಬೇರೆ ಕಡೆ ಸ್ಥಳಾಂತರಿಸಿಕೊಂಡು ಕೃಷಿ ಉತ್ಪನ್ನ ಚಟುವಟಿಕೆಗಳಿಗೆ ಅನುಕೂಲ ಮಾಡಿಕೊಡಬೇಕು. ಅವರು ಮಾಡಿಕೊಡದೇ ಇದ್ರೆ ನಾವು ಡಿಸೆಂಬರ್ ಮುಗಿದ ನಂತರ ಏನು ಜನವರಿ 25, 2025ನೇ ಇಸ್ವಿಗೆ ನಾವು ಕಾನೂನಿನ ಪ್ರಕಾರ ಕ್ರಮ ಕೈಗೊಳ್ತೇವೆ ಅಂತ ಹೇಳಿ ಈ ಮೂಲಕ ತಮ್ಮಲ್ಲಿ ತಿಳಿಸಿ ಬಯಸ್ತೇನೆ. ಇದಕ್ಕೆ ತಮ್ಮೆಲ್ಲರ ಸಹಕಾರವನ್ನು ಕೂಡ ಕೋರ್ತೇನೆ.
ಕಲಬುರಗಿಯಲ್ಲಿ ವಕ್ಫ್ ವಿರುದ್ಧ ನೇಗಿಲ ಯೋಗಿ ಸ್ವಾಭಿಮಾನಿ ವೇದಿಕೆಯಿಂದ ವಿವಿಧ ಮಠಾಧೀಶರು, ಬಿಜೆಪಿ ನಾಯಕರು ನೇತೃತ್ವದಲ್ಲಿ ಬೃಹತ್ ಪ್ರತಿಭಟನೆ ನಡೆಸಲಾಯಿತು. ನಗರದ ನಗರೇಶ್ವರ ಶಾಲೆಯಿಂದ ಆರಂಭವಾದ ಪ್ರತಿಭಟನಾ ಮೆರವಣಿಗೆ ನಗರ ಜಗತ್ ವೃತ್ತದವರೆಗೆ ನಡೆದಿದ್ದು, ವಕ್ಫ್ ಹಟಾವೋ ಅನ್ನದಾತ ಬಚಾವೋ ಅನ್ನೋ ಘೋಷಣೆ ಕೂಗುತ್ತಾ ಜಮೀರ್ ಹಟಾವೋ ಜಮೀನ್ ಬಚಾವೋ ಫ್ಲೆಕ್ಸ್ ಹಿಡಿದು ಪ್ರತಿಭಟನಾ ನಿರತರು ಆಕ್ರೋಶ ವ್ಯಕ್ತಪಡಿಸಿದರು.
ಯಾತಕ್ಕಾಗಿ ಹೋರಾಟ? ನಾವೆಲ್ಲ ಯಾರ ಮಕ್ಕಳಿದ್ದು? ಭಾರತ ದೇಶದ ಮಕ್ಕಳು, ಭಾರತ ಮಾತೆಯ ಮಕ್ಕಳು. ನಾವೆಲ್ಲ ಯಾರ ಮಕ್ಕಳಿದ್ದೇವು? 1947 ಇಸ್ವಿಗಾಚೆಗೆ ಕೊಟ್ಟಿದಂತ ಸ್ವತಂತ್ರ.
ನೇತೃತ್ವದೊಳಗೆ, ಎಲ್ಲ ರಾಜಕೀಯ ಮುಖಂಡರೊಳಗೆ, ಎಲ್ಲ ರೈತ ಸಮುದಾಯದೊಂದಿಗೆ, ಅನಂತ ಸಂಘ ಸಂಸ್ಥೆಗಳ ಎಲ್ಲ ಸಮುದಾಯದೊಂದಿಗೆ ಕಲಬುರಗಿಯಲ್ಲಿ ಬೃಹತ್ತಾಗಿರ್ತಕ್ಕಂಥ ಈ ಒಂದು ಆಂದೋಲನ.
ನವೆಂಬರ್ 24ರಂದು ಕಲಬುರಗಿಯಲ್ಲಿ ಸಶಕ್ತ ಮಹಿಳೆ ಸದೃಢ ಭಾರತ ಎಂಬ ವಿಚಾರದ ಕುರಿತು ಪ್ರಾಂತ್ಯ ಮಟ್ಟದ ಮಹಿಳಾ ಸಮಾವೇಶ ಏರ್ಪಡಿಸಲಾಗಿದೆ ಎಂದು ಶರಣಬಸವ ವಿದ್ಯಾವರ್ಧಕ ಸಂಘದ ಕಾರ್ಯದರ್ಶಿ ಹಾಗೂ ಭಾರತೀಯ ಶಿಕ್ಷಣ ಮಂಡಲದ ಜಿಲ್ಲಾಧ್ಯಕ್ಷರಾದ ಬಸವರಾಜ್ ದೇಶ್ಮುಖ್ ಕಲಬುರಗಿ ನಗರದ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿ ತಿಳಿಸಿದರು.
ಮತ್ತು ಶರಣಬಸವ ವಿಶ್ವವಿದ್ಯಾಲಯ ಅಡಿಯಲ್ಲಿ ಇವೆರಡು ಸಂಯೋಜನೆ ಅಡಿಯಲ್ಲಿ ಸಶಕ್ತ ಮಹಿಳಾ ಸದೃಢ ಭಾರತ ಅಂತ ಒಂದು ಸಮಾವೇಶವನ್ನು ಮಾಡ್ತಾ ಇದ್ದೇವೆ. ಲಿಂಗೈಕ್ಯ ದೊಡ್ಡಪ್ಪ ಅಪ್ಪಾಜಿಯವರು ಮತ್ತು ಈಗ ಪ್ರಸ್ತುತ ಪೀಠಾಧಿಪತಿಗಳಾದ ಪರಮ ಪೂಜ್ಯ ಶರಣಬಸಪ್ಪ ಅಪ್ಪಾಜಿಯವರು ಮಹಿಳಾ ಸಬಲೀಕರಣಕ್ಕಾಗಿ ಬಹಳಷ್ಟು ದುಡಿದಿದ್ದಾರೆ ಮತ್ತು ದುಡಿತಾನೆ ಇದ್ದಾರೆ. ಅವರು ಮತ್ತು ನಮ್ಮ ಕರ್ನಾಟಕ ಇದು ನಮ್ಮ ಭಾರತೀಯ ಶಿಕ್ಷಣ ಮಂಡಳಿಯ ಜೊತೆಗೂಡಿ ಈ ಭಾಗಕ್ಕೆ ಮತ್ತೊಂದು ದೊಡ್ಡ ಮಹಿಳೆಯರಿಗೆ ಸಮಾವೇಶ ಮಾಡಬೇಕಂದು ನಾವು ಎಲ್ಲ ಹಮ್ಮಿಕೊಳ್ಳುವ ಒಂದು ದಿವಸದ ಕಾರ್ಯಕ್ರಮದ 24ರಂದು ಪೂಜ್ಯ ಲಿಂಗೈಕ್ಯ ಬಸವರಾಜಪ್ಪಪ್ಪ ಸ್ಮಾರಕ ಭವನದಲ್ಲಿ, ಅಂದರೆ ನಮ್ಮ CBSE ಹತ್ತಿರ ಇರುವ ಸ್ಮಾರಕ ಭವನದಲ್ಲಿ ಹಮ್ಮಿಕೊಳ್ಳಲಾಗಿದೆ. ಮುಂಜಾನೆ ಬೆಳಿಗ್ಗೆ 10 ಗಂಟೆಗೆ ಪ್ರಾರಂಭ ಆಗಿದ್ದು ಸಾಯಂಕಾಲ 4:30ವರೆಗೂ 2 ಗೋಷ್ಠಿಗಳನ್ನು ಮಾಡಿದ್ದೇವೆ. ಮಹಿಳಾ ಸಬಲೀಕರಣಕ್ಕಾಗಿ ಮತ್ತು ಅದಕ್ಕೆ ಉದ್ಘಾಟಕರಾಗಿ ಬಂದಂಥ ನಮ್ಮ ಬಿಜಾಪುರ ಮಹಿಳಾ ವಿಶ್ವವಿದ್ಯಾಲಯ, ಅಂದರೆ ಅಕ್ಕಮಹಾದೇವಿ ಮಹಿಳಾ ವಿಶ್ವವಿದ್ಯಾಲಯ ವೈಸ್ ಚಾನ್ಸಲರ್ ಆದ ಪ್ರೊಫೆಸರ್ ತುಳಸಿ ಮಾಲ್ ಅವರು ಬರ್ತಾ ಇದ್ದಾರೆ. ಮತ್ತು ಮುಖ್ಯ ಅತಿಥಿಯಾಗಿ ಪ್ರೊಫೆಸರ್ ಆಮಿ ಉಪಾಧ್ಯಾಯ ಅವರು ಬರ್ತಾ ಇದ್ದಾರೆ. ಅಂದರೆ ಅವರು ಗುಜರಾತ್ ಮುಕ್ತ ವಿಶ್ವವಿದ್ಯಾಲಯದಿಂದ ಗುಜರಾತಿಂದ ಬರ್ತಾ ಇದ್ದಾರೆ. ಅದು ಮತ್ತು ನಮ್ಮ ಕೇಂದ್ರೀಯ ವಿಶ್ವವಿದ್ಯಾಲಯ ಪ್ರೊಫೆಸರ್ ಸತ್ಯಪಟ್ಟು ನಾರಾಯಣ ಅವರು ಬರ್ತಾ ಇದ್ದಾರೆ. ಮತ್ತು ಇದರ ಅಧ್ಯಕ್ಷತೆಯನ್ನು ನಮ್ಮ ಪರಮ ಪೂಜ್ಯ ಮಾತೋಶ್ರೀ ದಾಕ್ಷಿಣಿ ತಾಯಿಯವರು ವಹಿಸಿಕೊಳ್ಳಲಿದ್ದಾರೆ. ಇದು ನಂತರ ಪ್ರಶ್ನೆ ಗೋಷ್ಠಿ, ಮೊದಲೇ ಗೋಷ್ಠಿ ನಮ್ಮ ಶಿಕ್ಷಣ ಮತ್ತು ಸಂಸ್ಕೃತಿ ಮತ್ತು ಭಾರತೀಯತೆ ಇದರ ಬಗ್ಗೆ ಪ್ರೊಫೆಸರ್ ಬಸವರಾಜ್ ಡೊಣ್ಣೂರು ಅವರು ಮಾತಾಡಲಿದ್ದಾರೆ.
ಕಲಬುರಗಿ ನಗರದ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿ, ಜಿಲ್ಲೆಯ ಈ ಸಲ ತೊಗರಿ ಬೆಳೆ ಬಂಪರ್ ಬಂದಿತ್ತು. ಇಷ್ಟೊತ್ತರಲ್ಲೇ ಕೆಲ ದಿನಗಳಿಂದ ವಿಭಿನ್ನ ರೋಗದಿಂದ ತೊಗರಿ ನಾಶವಾಗುತ್ತಿದೆ. ಕೂಡಲೇ ಇದರ ಕುರಿತು ಸಂಶೋಧನೆಗೆ ಕೇಂದ್ರದಿಂದ ವಿಜ್ಞಾನಿಗಳ ತಂಡ ಕಳುಹಿಸಬೇಕು ಎಂದು ಸಿಎಂ ಸಲಹೆಗಾರ ಆಳಂದ್ ಶಾಸಕ BR Patil ಆಗ್ರಹಿಸಿದ್ದಾರೆ.
ಫೈನಲ್ ಆಗಬೇಕು ಅದು. ಈಗ ಏನದಂದ್ರೆ, ಈ 2,40,000 ರೈತರು ಮಾತ್ರ ವಿಮೆ ಮಾಡಿದ್ದಾರೆ ಜಿಲ್ಲೆಯಲ್ಲಿ 2,40,000. ವಿಮೆ ಮಾಡಲಾರ್ದವರು ಇನ್ನೂ ಭಾಳ ಜನ ಹೊರಗಿದ್ದಾರೆ, ಕಾರಣಾಂತರಗಳಿಂದ ಮಾಡಿಲ್ಲ ಅವರು. ಈಗ ಸರಾಸರಿ 85ರಷ್ಟು ರೈತರು ವಿಮೆ ಪಾಲಿಸಿ ಮಾಡಿಸ್ಕೊಂಡಿದ್ದಾರೆ, ಇನ್ನೂ 15% ಹೊರಗೆ ಉಳಿದಿದ್ದಾರೆ. ಇದರಲ್ಲಿ ವಿಮೆ ಮಾಡಿಸೋದ್ರಲ್ಲಿ ಬೇರೆ ಬೇರೆ ಬೆಳೆಗಳು ಕೂಡ ಸೇರಿದ್ದಾವೆ. ಆದರೆ ತೊಗರಿಗೆ ಒಂದಕ್ಕೆ 1,70,000 ರೈತರು ತೊಗರಿಗೆ ಇನ್ಶೂರೆನ್ಸ್ ಮಾಡ್ಕೊಂಡಿದ್ದಾರೆ. ಕ್ರಾಪ್ ಕಟಿಂಗ್ ಎಕ್ಸ್ಪೀರಿಯನ್ಸು ಇನ್ನೂ ಆಗಿಲ್ಲ, ಅದೊಂದು ಅವಕಾಶ ಇದೆ. ಅದಕ್ಕೆ ತಕ್ಷಣ ನಾನು ನಿನ್ನೆ ಚಲುವರಾಯ ಸ್ವಾಮಿಗೂ ಕೂಡ ಮಾತಾಡೋಕ್ಕೆ ಪ್ರಯತ್ನ ಪಟ್ಟೆ. ಆಮೇಲೆ ನಮ್ಮ ಅಗ್ರಿಕಲ್ಚರ್ ಕಮಿಷನರ್ ಅವರಿಗೂ ಮಾತಾಡೋಕ್ಕೆ ಫೋನ್ ಸಿಗಲಿಲ್ಲ, ಮತ್ತೆ ಇವತ್ತು ಪ್ರಯತ್ನ ಪಡ್ತೀನಿ. ಒಟ್ಟಾರೆ ಇಂಥ ಭಯಾನಕವಾದಂಥ ವಾತಾವರಣ ನಾನು ಜೀವನದಲ್ಲಿ ಯಾವತ್ತೂ ನೋಡಿಲ್ಲ. ಭಾಳ ಫಲವತ್ತಾಗಿ ಬಂದಿತ್ತು ಈ ಸಲ ತೊಗರಿ, ಇತಿಹಾಸದಲ್ಲೇ ಬಂದಿರಲಿಲ್ಲ. ಭಾಳ ದೊಡ್ಡ ಹಾನಿ ರೈತರಿಗಾಗಿದೆ. ತಕ್ಷಣ ವಿಜ್ಞಾನಿಗಳು ಇದನ್ನು ಕಂಡುಹಿಡಬೇಕು ಕಾರಣ ಏನು ಅಂತೇಳಿ, ಮತ್ತು ಸರ್ಕಾರ ಕೂಡ, ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಇಬ್ಬರೂ ಕೂಡ ರೈತರನ್ನು ರಕ್ಷಣೆ ಮಾಡಬೇಕು. ಇಲ್ಲಿದ್ರೆ ನಿನ್ನೆ ಒಬ್ಬ ರೈತ ಸಿಕ್ಕ ನಮಗೆ, ಸುತಾರ್, ವೀರಪ್ಪ ಸುತಾರ್ ಅಂತ, ಅವನು 4 ಎಕರೆ ಬಿತ್ತಿದ್ದಾನೆ, ನೀರು ಬಿಟ್ಟಿದ್ದಾನೆ, ಔಷಧ ಹೊಡೆದಿದ್ದಾನೆ, ಅವನದೆಲ್ಲ ಒಣಗಿ ನಿಂತಿದೆ. ಅವನು ಆತ್ಮಹತ್ಯೆ ಮಾಡ್ಕೋತಾನೆ ಅಂತ ಕೂತಿದ್ದಾನೆ. ಮತ್ತೆ ಅವನಿಗೆ ತಿಳುವಳಿಕೆ ಹೇಳಿ ಅವನಿಗೆ.
ಕಲಬುರಗಿ ನಗರದ ಟೌನ್ ಹಾಲ್ನಲ್ಲಿ ಮಹಾನಗರ ಪಾಲಿಕೆಯ ಮಹಾಪೌರರಾದ ಯಲ್ಲಪ್ಪ ನಾಯ್ಕೋಡೆ ಅವರ ಅಧ್ಯಕ್ಷತೆಯಲ್ಲಿ ದ್ವಿತೀಯ ಸಾಮಾನ್ಯ ಸಭೆ ಜರುಗಿತು. ಸಭೆಯಲ್ಲಿ ಭಾಗವಹಿಸಿದ ಪಾಲಿಕೆ ಸದಸ್ಯರು ನಗರದ ವಿವಿಧ ಬಡಾವಣೆಯ ಸಮಸ್ಯೆಗಳನ್ನು ಸಭೆಯಲ್ಲಿ ಪ್ರಸ್ತಾಪಿಸಿದರು.
ಹೊರತುಪಡಿಸಿ ಇಲ್ಲಿ ತನಕ ಚರ್ಚೆ ಆಗಿದ್ದು 83 ಟನ್, 80 ಟನ್ ಕಂಟಿನ್ಯೂ ಮಾಡಿ 84.
ಅಂಶ ಸಂಖ್ಯೆ.
ಭಾರತ್ ಕಮ್ಯುನಿಸ್ಟ್ ಪಕ್ಷದ ಜಿಲ್ಲಾ ಕಾರ್ಯದರ್ಶಿ ಕೆ ನೀಲಾ ಅವರು ಕಲಬುರಗಿ ನಗರದ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿ, ನವೆಂಬರ್ 24 ಹಾಗೂ 25ರಂದು 24ನೇ ಸಿಪಿಐಎಂ ಜಿಲ್ಲಾ ಮಟ್ಟದ ಸಮ್ಮೇಳನ ಆಯೋಜನೆ ಮಾಡಲಾಗಿದೆ ಎಂದು ತಿಳಿಸಿದರು.
ಇದೇ ತಿಂಗಳು 24, 25 2 ದಿನ ಜಿಲ್ಲಾ ಸಮ್ಮೇಳನವನ್ನು ಕಲಬುರಗಿಯಲ್ಲಿ ನಡೆಸಲತ್ತೀವಿ. 24ನೇ ತಾರೀಕು ಮುಂಜಾನೆ 11:30 ಒಂದು ದೊಡ್ಡ ಮೆರವಣಿಗೆ, ಶ್ರಮಜೀವಿಗಳ ಮೆರವಣಿಗೆ ಗಂಜ್ ಲಾಹೋಟಿ ಪೆಟ್ರೋಲ್ ಬಂಕ್ನಿಂದ ಜಗತ್ ಸರ್ಕಲ್ವರೆಗೂ ನಡೀತದ. ವಿವಿಧ ರೀತಿಯಿಂದ ಬಹುಸಾಂಸ್ಕೃತಿಕ ಪರಂಪರೆಯನ್ನು ಪ್ರತಿನಿಧಿಸಿ ಮತ್ತು ಶ್ರಮಜೀವಿಗಳ ಒಂದು ಸಾಂಸ್ಕೃತಿಕ ಪರಂಪರೆಯನ್ನು ಪ್ರತಿನಿಧಿಸಿ ಆ ಮೆರವಣಿಗೆ ನಡೀತದ. ನಂತರ ಸಾಯಂಕಾಲ ನಮ್ಮ ಅಧಿವೇಶನ, ಜಿಲ್ಲಾ ಸಮ್ಮೇಳನದ ಅಧಿವೇಶನ ಆರಂಭ ಆಗ್ತದ. 25ನೇ ತಾರೀಕಿನವರೆಗೂ ಈ ಅಧಿವೇಶನ ಮುಂದುವರಿತದ. ಜಿಲ್ಲಾ ಸಮ್ಮೇಳನ 24, 25 ಮುಗಿಸಿ ಈ ಜಿಲ್ಲಾ ಸಮ್ಮೇಳನದಲ್ಲಿ ರಾಜ್ಯ ಸಮ್ಮೇಳನಕ್ಕೆ ಹೋಗುವಂಥ ಪ್ರತಿನಿಧಿಗಳ ಆಯ್ಕೆ ನಡೀತದೆ. ಸೊ CPIM ಪಕ್ಷದಲ್ಲಿ ಈ ರೀತಿ ತಳಹಂತದಿಂದ ಅತ್ಯಂತ ಪ್ರಜಾಪ್ರಭುತ್ವ ಮಾದರಿಯಲ್ಲಿ ಬ್ಯೂಟಿ ಆಫ್ the democracy ಅಂತ ನಾವು ಅಂತೀವೋ, ಸೊ ಆ ಡೆಮಾಕ್ರಸಿಯ ಒಂದು ಜೀವಂತಿಕೆಯಾಗಿ ನಮ್ಮ ಸಮ್ಮೇಳನ ತಳಹಂತದಿಂದ ಪ್ರತಿ 3 ವರ್ಷಕ್ಕೆ ಒಂದು ಸರ್ತಿಗೆ ನಡೀತದೆ. ಈಗಾಗಲೇ ನಾವು ಗ್ರಾಮೀಣ ಮತ್ತು ನಗರ ಪ್ರದೇಶದಲ್ಲಿರುವಂತಹ ನಮ್ಮ ಬ್ರ್ಯಾಂಚ್ಗಳ ಸಮ್ಮೇಳನ ಮುಗಿದವ, ತಾಲೂಕು ಸಮ್ಮೇಳನ ಮುಗಿದವ. ಇವತ್ತು ಕೊನೆಯದಾಗಿ ನಗರ ಸಮ್ಮೇಳನ ನಡೀತದೆ ಈಗ ಕನ್ನಡ ಭವನದಲ್ಲಿ. ಸೊ ಈ ರೀತಿ ಕೆಳ ಸಮಿತಿಯಿಂದ ತಾಲೂಕು ಸಮಿತಿ, ಜಿಲ್ಲಾ ಸಮಿತಿ, ರಾಜ್ಯ ಸಮಿತಿ, ಕೇಂದ್ರ ಸಮಿತಿ, ಕೇಂದ್ರ ಸಮ್ಮೇಳನ, ತಳಹಂತದಿಂದ ಮೇಲ್ಹಂತದವರೆಗೂ ಪ್ರಜಾಪ್ರಭುತ್ವ ರೀತಿಯಲ್ಲಿ ಸಮ್ಮೇಳನಗಳನ್ನು ನಡೆದು ತನ್ನ ಕಮಿಟಿಯನ್ನು ಪ್ರತಿನಿಧಿಗಳು ಆಯ್ಕೆ ಮಾಡ್ತಾರೆ. ಸೊ ರಾಜ್ಯ ಸಮ್ಮೇಳನ ಡಿಸೆಂಬರ್ 29, 30, 31 ತುಮಕೂರಿನಲ್ಲಿ ನಡೀತದೆ ರಾಜ್ಯ ಸಮ್ಮೇಳನ. ತರುವಾಯ ಏಪ್ರಿಲಲ್ಲಿ ಹೈದರಾಬಾದ್ ಸಮ್ಮೇಳನ ಮಧುರೈನಲ್ಲಿ ನಡೀತದೆ.
ಕಲಬುರಗಿ ಜಿಲ್ಲೆಯ ಹಲ್ಕಟ್ಟಿ ಗ್ರಾಮದ ಆರಾಧ್ಯ ದೈವ ಶ್ರೀ ವೀರಭದ್ರೇಶ್ವರ ರಥೋತ್ಸವವು ಸಂಭ್ರಮ ಸಡಗರದಿಂದ ಜರುಗಿತು. ಜಾತ್ರೆ ನಿಮಿತ್ತ ಕಳೆದ 6 ದಿನಗಳಿಂದ ಆರಂಭವಾಗಿದ್ದ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳ ಅಂತಿಮ ಭಾಗವಾಗಿ ಜರುಗಿದ ರಥೋತ್ಸವದಲ್ಲಿ ರಾಜ್ಯ ಹಾಗೂ ಹೊರರಾಜ್ಯದ ಸಾವಿರಾರು ಭಕ್ತರು ಭಾಗವಹಿಸಿ ಭಕ್ತಿ ಮೆರೆದರು. ಇವಾಗಿದ್ದವು ಇವತ್ತಿನ ಪ್ರಮುಖ ಸುದ್ದಿಗಳೇ. ಮತ್ತೆ ನಾಳೆ ಭೇಟಿಯಾಗೋಣ ಕಲಬುರಗಿ ರೌಂಡಪ್ಪಲ್ಲಿ. ನಮಸ್ಕಾರ.